ಇವತ್ತು ನಾವು ಸ್ವಾಮಿ ಕೊರಗಜ್ಜ ಟೆಂಪಲ್ಗೆ ಮಂಗಳೂರಿಗೆ ಹೋಗ್ತಿದ್ದೀವಿ. Welcome.
ಇವತ್ತು ನಾವು ಮಂಗಳೂರಲ್ಲಿರುವ ಆದಿಸ್ಥಳ ಸ್ವಾಮಿ ಕೊರಗಜ್ಜ, ಗುಳಿಗ ಸ್ವಾಮಿ ಕೊರಗಜ್ಜ ಟೆಂಪಲ್ಗೆ ಹೋಗ್ತಾ ಇದ್ವಿ. ಬೆಳಗ್ಗೆ ಮಾರ್ನಿಂಗ್ ಟೆನ್ ತರ್ಟಿ ಹೊರಟಿದ್ದೀವಿ. ಹೀಗೆ ಹೋಗ್ತಾ ಇರ್ಬೇಕಂದ್ರೆ ಅಲ್ಲಿ ನೇಚರ್ಗಳೆಲ್ಲ ನಾನು ಸ್ವಲ್ಪ ವೀಡಿಯೋ ಕ್ಲಿಪ್ ಹಾಕಿದ್ದೀನಿ ಇಲ್ಲಿ. ಇದು ನಮ್ಮ ಊರಿಂದ ಒಂದು ಹನ್ ಸೆವೆಂಟಿ ಟು ಏಯ್ಟಿ ಕಿಲೋಮೀಟರ್ ಮಂಗಳೂರಲ್ಲಿದೆ. ನಾವು ಫಸ್ಟ್ ಆದಿ ಸ್ಥಳಕ್ಕೆ ಹೋಗಿ ನೆಕ್ಸ್ಟ್ ನಾವು ಪುತ್ತೂರು ಅಜ್ಜನ ಕಟ್ಟೆ, ಸ್ವಾಮಿ ಕೊರಗಜ್ಜನ ಕಟ್ಟೆ ಅಲ್ಲಿ ಹೋಗಿ ದರ್ಶನ ಪಡ್ಕೊತೀವಿ. ಅಂದರೆ ಈ ಮಂಗಳೂರು ಕ್ಷೇತ್ರದಲ್ಲಿ, ಮಂಗಳೂರು ಒಂದು ಕರಾವಳಿಯ ತೀರದಲ್ಲಿ ಈ ಸ್ವಾಮಿ ಕೊರಗಜ್ಜನ ಒಂದು ಮಹಿಮೆ ಅನ್ನೋದು ತುಂಬ ಮಹತ್ವದಾಗಿದೆ. ಇಲ್ಲಿ ಏನೇ ಒಂದು ಅಂದ್ಕೊಂಡು ನಾವು ಹೋದರೆ ಅದನ್ನು ಈಡೇರಿಸ್ತಾರೆ ದೇವರು ಅನ್ನುವ ನಂಬಿಕೆ ಇದೆ. ಆ ನಂಬಿಕೆಯಿಂದ ನಾವು ಸಹ ಹೋಗಿದ್ದೀವಿ. ಮೊದಲನೇ ಟೈಮ್ ಹೋಗ್ತಾ ಇರೋದು ನಾವು ಸಹ. ಗುಳಿಗ ಹೊರ ಕೊರಗತನಿಯ ದೈವ ಸಾನ್ನಿಧ್ಯದ ಉದ್ಧವ ಶಿಲೆ ಆದಿಸ್ಥಳ. ಇಲ್ಲಿ ಒಂದು ಸ್ಟೋರಿ ಇದೆ ಇದ್ರದ್ದು, ಹೇಗೆ ಇಲ್ಲಿ ಸ್ವಾಮಿ ಕೊರಗಜ್ಜ ತನ್ನ ಆದಿ ಸ್ಥಳವಾಗಿ ಇದು ಹೇಗೆ ಮಾರ್ಪಾಡಾಯಿತು ಅನ್ನೋದ್ರ ಬಗ್ಗೆ ಒಂದು ಸ್ಟೋರಿ. ಅಲ್ಲಿಯ ಒಂದು ಅರ್ಚಕರು ಅಥವಾ ಅಲ್ಲಿಯ ಒಂದು ಆಡಳಿತ ಸಿಬ್ಬಂದಿಯ ಜೊತೆ ನಾವು ಕೇಳಿದಾಗ ಅವರು ಆ ಸ್ಟೋರಿನ ಹೇಳಿರ್ತಾರೆ. ಅದನ್ನು ಸಹ ಈ ಕ್ಲಿಪ್ಪಲ್ಲಿ ಹಾಕಿದ್ದೀನಿ. ಅಲ್ಲಿ ನಾವು ಹೀಗೆ ಹೋಗ್ತಾ ಇರ್ಬೇಕಂದ್ರೆ ಒಬ್ಬರು ಹಿರಣ್ಯಯ್ಯ ಅಂತ ಹೇಳಿ ಕಲಾವಿದ ಇದರಲ್ಲಿ ಇದ್ದಾರೆ. ಅವ್ರ ಮಗಳಂತೆ ಅವರು, ಅವರು ಪರಿಚಯ ಮಾಡಿಕೊಟ್ರು, ಹಿರಣ್ಯ ಮಗಳು, ಹಿರಣ್ಣಯ್ಯ ಅವರ ಮಗಳು ಅಂತ ಹೇಳಿ. ಅವ್ರನ್ನೂ ಸಹ ಅಲ್ಲಿ ಮೀಟ್ ಆದ್ವಿ. ತುಂಬ ಖುಷಿ ಆಯಿತು ಅವರನ್ನು ನೋಡಿ. ಹಾಗೆ ಅಲ್ಲಿ ಆಡಳಿತ ಸಿಬ್ಬಂದಿ ಅಲ್ಲಿಯ ಜನಕ್ಕೆ ಅದರ ಸ್ವಾಮಿ ಕೊರಗಜ್ಜ ಹೇಗೆ ಇಲ್ಲಿ ಉದ್ಭವ ತಗೊಂಡ್ರು ಅನ್ನೋದ್ರ ಬಗ್ಗೆ ಒಂದು ಸ್ಟೋರಿನ ಹೇಳ್ತಾರೆ. ಅದನ್ನು ಇಲ್ಲಿ ಹಾಕಿದ್ದೀನಿ, ಪ್ಲೀಸ್ ಚೆನ್ನಾಗಿ ಅದನ್ನು ಕೇಳ್ಕೊಳ್ಳಿ. ತುಂಬ ಒಂಥರ ಮೈ ಜುಮ್ ಅನ್ಸುತ್ತೆ ಆ ಸ್ಟೋರಿ ಕೇಳಿದರೆ ಸಹ ನಿಮಗೆ.
ಸ್ವಾಮಿ ಕೊರಗಜ್ಜ ಆದಿಸ್ಥಳ ಮಂಗಳೂರು.
ನೋಡಿ, ತುಳುವಿನಲ್ಲಿ ಉತ್ತಿಬತ್ತಿ ಕಳ್ಳ ಅಂತ ಹೇಳುದು. ಉತ್ತಿಬತ್ತಿ ಕಳ್ಳ ಅಂತ ಹೇಳಿದ್ರೆ ಈ ಶಿಲೆಗೆ ಸಾವಿರಾರು ವರ್ಷದ ಹಿನ್ನೆಲೆ ಉಂಟು.
ಅವ್ರು ಮಾಡ್ಬೋದಲ್ಲ, ಅವ್ರು ಹೇಳ್ತಿದ್ದಾರೆ.
ಹಾಂ.
ಪೂರ್ವಕಾಲದಲ್ಲಿ ಈ ಶಿಲೆಯು ವೃತ್ತಾಕಾರವಾಗಿ ತಿರುಗುತ್ತಿತ್ತು. ಆ ವೃತ್ತ ಶಿಲೆಯು ಹೇಗೆ ತಟಸ್ಥ ಆಯ್ತಂತ ಹೇಳಿದರೆ, ಒಮ್ಮೆ ಮಾಲ್ಡೀವ್ ಐಲ್ಯಾಂಡ್ನವರು ಮಂತ್ರವಾದಿಗಳು ಇಲ್ಲಿಗೆ ಬರ್ತಾರೆ. ಅವರು ಬಂದು ಮಾಡುವಂಥ ಪ್ರಥಮವಾದ ಕೆಲಸ ಏನಂತ ಹೇಳಿದರೆ, ತಿರುಗುತ್ತಿರುವಂಥ ಶಿಲೆಯನ್ನು ತಟಸ್ಥ ಮಾಡ್ತಾರೆ. ಆ ಬಳಿಕ ಏಳೆಂಟು ದಿವಸ ಇಲ್ಲಿ ಕುಳಿತುಕೊಂಡು ತಂತ್ರ ಮಂತ್ರಗಳನ್ನೆಲ್ಲ ಪ್ರಯೋಗ ಮಾಡ್ತಾರೆ. ಯಾಕಂತ ಹೇಳಿದರೆ, ಕೊರಗಜ್ಜನನ್ನು ಅವರ ಊರಿಗೆ ಕೊಂಡೋಗಬೇಕಂತ. ಆದರೂ ಕೊರಗಜ್ಜ ಅವರ ಕೈಗೆ ಸಿಗುವುದಿಲ್ಲ. ಆ ಬಳಿಕ ಕೊರಗಜ್ಜನ ಮನಸ್ಸಿಗೆ ಆಗ್ತದಂತೆ, ನನ್ನಿಂದಾಗಿ ಇವರು ಬಹಳ ಕಷ್ಟಪಡ್ತಾ ಇದ್ದಾರೆ, ಅನ್ನ ಆಹಾರ ನೀರು ನಿದ್ರೆ ಇಲ್ಲದೆ ಬಹಳ ತೊಂದರೆಗೆ ಒಳಗಾಗಿದ್ದಾರೆ ಅಂತ ಅವರ ಕೈಗೆ ಸಿಗುವುದು. ಆವಾಗ ಅವರು ಕಂಚಿಯ ತೆಂಗಿನಕಾಯಿಯಲ್ಲಿ ಹವಾಹನೆ ಮಾಡಿ ಮಂಜಿಯ ಮುಖಾಂತರ ಕೊಂಡೋಗುತ್ತಾರೆ. ಮಂಜಿ ಅಂತ ಹೇಳಿದರೆ ಬೋಟ್. ಆದರೆ ಇಲ್ಲಿ ಕ್ಷೇತ್ರಪಾಲ ಗುಳಿಗ ಗುಳಿಗ ಬಂದು ನೋಡುವಾಗ ಕೊರಗಜ್ಜ ಕಾಣುವುದಿಲ್ಲವಂತೆ. ಆವಾಗ ತನ್ನ ಶರೀರವನ್ನು ತೆಂಗಿನ ಮರದಷ್ಟು ಎತ್ತರಕ್ಕೆ ಹಿಗ್ಗಿಸಿ ತನ್ನ ದೃಷ್ಟಿಯನ್ನು ಹಾಯಿಸಿದಾಗ ಕಡಲ ಮಧ್ಯೆಯಲ್ಲಿ ಹೋಗುವುದು ಕಾಣುತ್ತದೆ. ಆವಾಗಲೇ ತನ್ನ ದೃಷ್ಟಿಯ ಮುಖಾಂತರ ಮಂತ್ರವಾದಿಯ ಕಣ್ಣನ್ನು ತೆಗೆದು ತೆಂಗಿನಕಾಯಿಯನ್ನು ಒಡೆದು ವಾಪಸ್ಸು ಕರೆತಂದ ಅಂತ ಹಿರಿಯ ಪೂರ್ವಿಕರು ಹಿರಿಯರಿಗೆ ಹೇಳಿದ್ದಾರೆ. ಹಿರಿಯರಿಂದ ನಾವು ಕೇಳಿದ ವಿಷಯವನ್ನು ನಿಮಗೆ ಹೇಳುವುದು ಅದೊಂದು ಕತೆ ಉಂಟು. ಹಾಗೂ ಕೊರಗಜ್ಜನ ಮೂಲ ಕ್ಷೇತ್ರ ಆದಿ ಸ್ಥಳ ಇದು ಹೇಗೆ ಆಯಿತಂತ ಹೇಳಿದರೆ, ಮಂಗಳೂರಿನ ಕದ್ರಿ ಮಂಜುನಾಥ ಕ್ಷೇತ್ರದಲ್ಲಿ ಕೊರಗಜ್ಜ ಕಾಯಬಿಟ್ಟು ಮಾಯಕ್ಕೆ ಸೇರಿದಾಗ ಪ್ರಥಮ ಬಾರಿಗೆ ಭೇಟಿಯಾಗುವುದು ಮಂಗಳ ಮಂಗಳೂರಿನ ಮಂಗಳದೇವಿಯಮ್ಮನ. ಮಂಗಳದೇವಿಯಮ್ಮನನ್ನು ಭೇಟಿಯಾಗಿ ಆಮೇಲೆ ಮಾಗನೆ ದೇವರಾದ ಸೋಮೇಶ್ವರ ಸೋಮನಾಥೇಶ್ವರನಲ್ಲಿ ಬಂದಾಗ ಸೋಮನಾಥೇಶ್ವರನ ಆಜ್ಞೆಯಾಗ್ತದಂತೆ, ನೀನು ಕಲ್ಲಾಪು ಬುರ್ದುಗೋಳಿಗೆ ಹೋಗಿ ನೆಲೆಯಾಗುವಂತ. ಹಾಗೆಯೇ ಕಲ್ಲಾಪು ಗಡಿದಾಟಿ ಹೋಟ್ಲದ ಬದಿಯಿಂದ ಇಲ್ಲಿಗೆ ಬರುವಾಗ, ಹೋಟ್ಲ ಅಂತ ಹೇಳಿದರೆ ಹಿಂದಿನ ಕಾಲದಲ್ಲಿ ಇದು ನೀರು ನಿಲ್ಲುವಂಥ ಪ್ರದೇಶವಾಗಿರುತ್ತೆ. ಹಾಗೆಯೇ ಇಲ್ಲಿಗೆ ಬರುವಾಗ ಈ ಶಿಲೆಯ ಮೇಲೆ ಕುತ್ತಾರಿನ ಪಂಜಂತಾಯ ಬಂಟ ಅನ್ನುವಂಥ ಎರಡು ರಾಜನ್ ದೈವಗಳು ಬಹಳ ದುಃಖದಿಂದ ಬೇಸರದಿಂದ ಕುಳಿತುಕೊಂಡಿರುತ್ತಾರೆ. ಕಾರಣವೇನಂತ ಹೇಳಿದರೆ, ಕುತ್ತಾರಿನಲ್ಲಿರುವ ಅವರ ಪ್ರದೇಶವನ್ನು ಉದ್ಯಾವರ ಮಾಡದ ಅರಸು ದೈವಗಳು ಅವರತ್ರ ಯುದ್ಧ ಮಾಡಿ ಆ ಪ್ರದೇಶವನ್ನು ಅವರ ಮಾಡಕಟ್ಟಿಕ್ಕಾಗಿ ಸ್ವಾಧೀನಪಡಿಸಿಕೊಂಡಿದ್ದಾರೆ. ಆದ್ದರಿಂದ ಅವರಿಗೆ ಅಲ್ಲಿ ನಿಲ್ಲಕ್ಕೆ ನೆಲೆಯಿಲ್ಲದ ಕಾರಣ ಇಲ್ಲಿಗೆ ಬಂದು ಕುಳಿತುಕೊಂಡಿದ್ದಾರೆ. ಈ ವಿಷಯವನ್ನು ಕೊರಗಜ್ಜನಿಗೆ ಅವರು ಹೇಳಿದಾಗ ಕೊರಗಜ್ಜ ಹೇಳ್ತಾನಂತೆ, ನಾನು ಹೋಗಿ ಅವರತ್ರ ಮಾತನಾಡಬಹುದೇ ಅಂತ. ಆವಾಗ ಅವರಿಗೆ ಒಂದು ಸಂಶಯ ಮೂಡುತ್ತದೆ. ಏನಂತ ಹೇಳಿದರೆ, ನಾವೇ ದೊಡ್ಡ ಶಕ್ತಿ, ನಮಗಿಂತ ದೊಡ್ಡ ಶಕ್ತಿ ಅರಸು, ಇವನಿಂದ ಸಾಧ್ಯ ಉಂಟಾ ಅಂತ. ಆವಾಗ ನಾನು ಯಾರು ಎಂದು ತನ್ನ ವಿರಾಟ ರೂಪವನ್ನು ಕೊರಗಜ್ಜ ಈ ಸ್ಥಳದಲ್ಲಿ ಅವರಿಗೆ ತೋರಿಸುತ್ತಾನೆ.
ಆ ಭಯಂಕರವಾದ ರೂಪವನ್ನು ಕಂಡಂಥವರಿಗೆ ಮನದಟ್ಟಾಗ್ತದೆ ಇವನಿಂದ ಸಾಧ್ಯ ಉಂಟು ಅಂತ. ಆ ಬಳಿಕ ಇವ ಕುತ್ತಾರಿಗೆ ಹೋಗಿ ಅರಸು ದೈವಗಳೊಡನೆ ಹೇಳ್ತಾನೆ, ಈ ಕ್ಷೇತ್ರವನ್ನು ಬಿಟ್ಟು ನಿಮ್ಮ ಮೂಲ ಕ್ಷೇತ್ರಕ್ಕೆ ಹೋಗಿ ಈ ಜಾಗವನ್ನು ಬಿಟ್ಟುಕೊಡಿ ಅಂತ ಹೇಳಿದಾಗ ಅವರು ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಆದ್ದರಿಂದ ಇವರನ್ನು ಶಕ್ತಿಯಿಂದ ಸೋಲಿಸುವುದಲ್ಲ, ಯುಕ್ತಿಯಿಂದ ಸೋಲಿಸಬೇಕೆಂದು ತಿಳಿದು ಕುತ್ತಾರು ಗುತ್ತು ಅಂತ ಒಂದು ಮನೆಗೆ ಹೋಗಿ ಅವರ ಕೊಟ್ಟಿಗೆಯ ಒಳಗೆ ಹೋಗಿ ಮಾಯದ ಬಿಳಿದನವನ್ನು ಸೃಷ್ಟಿ ಮಾಡಿ ಅದರ ಕಾಳನ್ನು ತೆಗೆದು ಅವರ ಎದುರಿಗೆ ಹೋಗುತ್ತಾನೆ. ನೀವು ವಾಪಸ್ಸು ಹೋಗದಿದ್ದರೆ ಇದನ್ನು ಇಲ್ಲಿ ಹಾಕುತ್ತೇನೆ ಅಂತ ಹೇಳಿದಾಗ ಈ ಅರಸು ದೈವಗಳಂತ ಹೇಳಿದರೆ ವಿಷ್ಣುವಿನ ಅವತಾರ, ಆದ್ದರಿಂದ ಅವರು ಸಾತ್ವಿಕರು. ಆದ್ದರಿಂದ ಅವರು ಹೇಳ್ತಾರೆ, ಇನ್ನು ಈ ಜಾಗ ನಮಗೆ ಯೋಗ್ಯವಲ್ಲ ಎಂದು ತಿಳಿದು ಅವರು ವಾಪಸ್ಸು ಹೋಗುತ್ತಾರೆ. ಆ ಬಳಿಕ ಇಲ್ಲಿಗೆ ಬಂದು ಕೇಳ್ತಾನಂತೆ, ನನ್ನ ಕೆಲಸವನ್ನು ನಾನು ಮಾಡಿದ್ದೇನೆ, ನನಗೇನು ಅಂತ. ಆವಾಗ ಅವರು ಹೇಳ್ತಾರೆ, ಇಂದಿನಿಂದ ಈ ಜಾಗವನ್ನು ನಿನಗೆ ನಾವು ಬಿಟ್ಟುಕೊಟ್ಟಿದ್ದೇವೆ, ಇಲ್ಲಿಗೆ ಬರುವಂಥ ಭಕ್ತಾದಿಗಳ ಎಲ್ಲ ಕೋರಿಕೆಯನ್ನು ನೀನು ಈಡೇರಿಸಬೇಕು, ಕೋಳ ಸೇವೆ ಮತ್ತು ಅಗಿಲು ಸೇವೆಯನ್ನು ನೀನು ಹರಕೆ ರೂಪದಲ್ಲಿ ಪಡೆಯುವಂತನಾಗಿರು. ಹಾಗೆಯೇ ಕುತ್ತಾರಿನಿಂದ ಅವರನ್ನು ಓಡಿಸಿದ್ದಕ್ಕಾಗಿ ಕುತ್ತಾರಿನ ಜನರು ಆಸುಪಾಸುಗಳಲ್ಲಿ ಏಳು ಕಡೆಗಳಲ್ಲಿ ನಿನ್ನನ್ನು ಸಂಕಲ್ಪ ಮಾಡಿ ಆರಾಧಿಸುತ್ತಾರೆ. ಅಲ್ಲಿಗೆ ಬರುವಂತಹ ಭಕ್ತಾದಿಗಳ ಕೋರಿಕೆಯನ್ನು ಕೂಡ ನೀನು ಈಡೇರಿಸಬೇಕು. ರಾತ್ರಿಯಲ್ಲಿ ಕೋಲ ಸೇವೆ ಅಗಿಲು ಸೇವೆಯನ್ನು ಪಡೆಯುವಂತನಾಗಿರಂತ ಇಲ್ಲಿ ಮಾತುಕತೆ ಆಗುವುದು. ಆದುದರಿಂದ ಕರ್ನಾಟಕದಲ್ಲಿ ಕೊರಗಜ್ಜನ ಮೂಲ ಆದಿ ಕ್ಷೇತ್ರ ಇದು.
ಅಲ್ಲಿ ಫೋಟೋ ತೆಗೆಯೋದು ಪ್ರೊಹಿಬಿಷನ್ ಇದೆ, ಅದು ಸಹ ಸ್ವಲ್ಪ ಸ್ವಲ್ಪ ಫೋಟೋನ ತಗೊಂಡ್ಕೊಂಡಿದ್ದೀವಿ ಅಲ್ಲಿ. ಹಾಗೆಯೇ ಅಲ್ಲಿ ಅದರ ಮಹಿಮೆಯನ್ನು ತಿಳ್ಕೊ ತಿಳ್ಕೊಂಡಾದ್ಮೇಲೆ ಅಲ್ಲಿನ ಕೆಲವು ಭಕ್ತಾದಿಗಳು ಕೆಲವು ಅವರಿಗೆ ರಿಲೇಟೆಡ್ ಕ್ವಶನ್ ಕೇಳ್ತಾಯಿದ್ರು, ಅವರು ಅದನ್ನು ಹೇಳ್ತಾಯಿದ್ರು. ಹಾಗೆಯೇ ನಾವು ಅಲ್ಲಿ ಮುಗಿಸ್ಕೊಂಡು ಕೊರಗಜ್ಜನ ಒಂದು ಫುಲ್ ಸ್ಟೋರಿನ ಈ ಬೋರ್ಡಲ್ಲಿ ನಾನು ಕ್ಲಿಪ್ ತಗೊಂಡಿದ್ದೀನಿ, ಅದನ್ನು ನೀವು ಓದ್ಕೋಬೋದು. ಇಲ್ಲಿದೆ ಇದರ ಸ್ಟೋರಿ ಫುಲ್ಲು. ಒಂಥರ ಫೀಲಿಂಗ್ ಬ್ಲೆಸ್ಡ್ ಅನಿಸ್ತು ನಮಗೆ ಹೋಗಿ ಅಲ್ಲಿ. ಹಾಗೆ ನಾವು ಅಲ್ಲಿ ಆದಿಸ್ಥಳ ಕೊರಗಜ್ಜ ಸ್ಥಳಕ್ಕೆ ಹೋಗಿ ಅಲ್ಲಿ ಯಾರೋ ಕುತ್ತಾರು ಅಲ್ಲಿ ಅಜ್ಜನ ಕಟ್ಟೆ ಇದೆ ಅಂತ ಹೇಳಿದರು, ಅಲ್ಲಿ ಸಹ ಮುಗಿಸ್ಕೊಂಡು ಹಾಗೆ ನಾವು ಮಂದರ್ತಿ ದುರ್ಗಾ ಪರಮೇಶ್ವರ ಟೆಂಪಲ್ಗೆ ಹೊರಟ್ವಿ. ನಾವು ಅಜ್ಜನ ಕಟ್ಟೆಯಲ್ಲಿ ಯಾವುದೇ ಒಂದು ಫೋಟೋ ಮತ್ತು ವೀಡಿಯೋನ ಮಾಡಲಿಕ್ಕೆ ಅಲ್ಲಿ ಯಾವುದೇ ಅವಕಾಶ ಇರಲಿಲ್ಲ. ಸೊ ಹೊರಗಡೆಯಲ್ಲಿರುವ ಒಂದು ಬೋರ್ಡನ್ನು ಜಸ್ಟ್ ವೀಡಿಯೋ ಮಾಡಿದ್ದೀನಿ ಅಷ್ಟೇ.
ಹಾಗೆ ಅಲ್ಲಿ ಮುಗಿಸ್ಕೊಂಡು ನಾವು ಹಾಗೆ ಅಲ್ಲಿ ಮುಗಿಸ್ಕೊಂಡು ನಾವು ಅಲ್ಲಿ ಮಂಗಳೂರಲ್ಲಿರುವ ಸ್ವಾಮಿ ಕೊರಗಜ್ಜನ ಆಶೀರ್ವಾದವನ್ನು ತೆಗೆದುಕೊಂಡು ಹಾಗೆ ನಾವು ಇನ್ನೊಂದು ಟೆಂಪಲ್ ಆಗಿರುವ ಮಂದರ್ತಿ ದುರ್ಗಾ ಪರಮೇಶ್ವರಿ ಅಲ್ಲಿಗೆ ಹೋಗ್ತೀವಿ. ಇದು ಸಹ ಒಂದು ಫೇಮಸ್ ಟೆಂಪಲ್. ಈ ದುರ್ಗಾ ಪರಮೇಶ್ವರಿ ಟೆಂಪಲ್ ದೇವಸ್ಥಾನವಿರೋದು ಮಂದರ್ತಿ, ಒಂದು ಉಡುಪಿ ಜಿಲ್ಲೆಯಲ್ಲಿರೋದು. ಅಲ್ಲಿ ನಾವು ವಿಸಿಟ್ ಕೊಟ್ಟು ಅಲ್ಲಿ ಸಹ ಮಂದರ್ತಿ ದುರ್ಗಾ ಪರಮೇಶ್ವರಿ ಆಶೀರ್ವಾದವನ್ನು ಪಡೆದುಕೊಂಡು ನಾವು ಹೋಗುವಾಗ ಸ್ವಲ್ಪ ಮಧ್ಯಾಹ್ನ ಆಗಿರೋದ್ರಿಂದ ಅಲ್ಲಿ ಪೂಜೆ ಏನು ನಡೀತಿರ್ಲಿಲ್ಲ, ಜನ ಸ ಜನಸಂಖ್ಯೆ ಸಹ ಕಮ್ಮಿ ಇತ್ತು. ಹಾಗೆ ಅಲ್ಲಿ ದರ್ಶನವನ್ನು ಪಡೆದುಕೊಂಡು ಹಾಗೆಯೇ ನೆಕ್ಸ್ಟ್ ನಾವು ಕೋಟ ಅಮೃತೇಶ್ವರಿ ಹಲವು ಮಕ್ಕಳ ತಾಯಿ ಆ ದೇವಸ್ಥಾನಕ್ಕೆ ಹೋಗ್ತೀವಿ. ಅದು ಸಹ ಅಲ್ಲಿ ಏನಂದರೆ ಯಾವ ಯಾವ ಒಂದು ಮಕ್ಕಳಾಗದೇ ಇರೋರಿಗೆ ಮಕ್ಕಳಾಗುವ ಒಂದು ದೇ ಮಕ್ಕ ನಾವು ಅಲ್ಲಿ ಏನೇ ಒಂದು ಬೇಡಿಕೊಂಡ್ರೆ ಮಕ್ಕಳಾಗದೇ ಇರುವವರಿಗೆ ಮಕ್ಕಳಾಗುವ ಒಂದು ಮಕ್ಕಳನ್ನು ಕೊಡುವ ತಾಯಿ ಅಂತಲೇ ಹೇಳ್ಬೋದು. ಹಲವು ಮಕ್ಕಳ ತಾಯಿ ಅಮೃತೇಶ್ವರಿ ಅಂತ ಹೇಳಿ ಕೋಟ ಬ್ರಹ್ಮಾವರ ತಾಲೂಕು, ಕುಂದಾಪುರ ಬ್ರಹ್ಮಾವರ ತಾಲೂಕು ಉಡುಪಿ ಜಿಲ್ಲೆಯಲ್ಲಿ ಒಂದು ಫೇಮಸ್ ಆಗಿರುವ ಒಂದು ಟೆಂಪಲ್ ಕೋಟ ಅಮೃತೇಶ್ವರಿ ಟೆಂಪಲ್. ಅಲ್ಲಿಗೆ ಹೋಗಿ ಅಲ್ಲಿಯ ದರ್ಶನವನ್ನು ಪಡ್ಕೊಂಡು ಹಾಗೆ ನಾವು ಮನೆ ಕಡೆ ಹೋಗ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. Thank you all. Thank you.